ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಪಠ್ಯ ಪುಸ್ತಕ ಸಂಘ ನಿಗದಿಪಡಿಸಿದ ಶಾಲೆ ಪಠ್ಯ ಪುಸ್ತಕಗಳಲ್ಲಿರುವ ಶೇಕಡಾ ನೂರರಷ್ಟು ಪಠ್ಯ ಪೂರಕ ಶಾಲಾ ಪಠ್ಯ ಮನೋರಂಜನೆ ನೋಡಲು ಮರೆಯದಿರಿ, ತಪ್ಪದೇ ಭಾಗವಹಿಸಿ, ಆನಂದಿಸಿರಿ. ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು All India One Man School Orchestra ಕಾರ್ಯಕ್ರಮದಲ್ಲಿ ತುಂಬಾ ಉತ್ಸಾಹದಿಂದ ಭಾಗವಹಿಸಬಹುದು ಹಾಗೂ ಸಂತಸಪಡಬಹುದು. CBSE ಮತ್ತು ICSE ಹಾಗೂ ಸ್ಟೇಟ್ ಸಿಲಬಸ್ನಲ್ಲಿರುವ ಕನ್ನಡ, ಹಿಂದಿ, ಇಂಗ್ಲಿಷ್ ಪದ್ಯಗಳು, ಗಣಿತದ ಮಗ್ಗಿಯನ್ನು ಶಿಕ್ಷಕರು, ವಿದ್ಯಾರ್ಥಿಗಳು ತಿಳುಹಿಸಿದ ಹೊಸ ಹೊಸ ಸಿನಿಮಾ ಕಾರೋಕೆ, ಭಕ್ತಿಗೀತೆ ಕಾರೋಕೆ, ಭಾವಗೀತೆ ಕಾರೋಕೆ, ಜಾನಪದಗೀತೆ ಕಾರೋಕೆ ಮ್ಯೂಸಿಕ್, ಡಿಜೆ ಮ್ಯೂಸಿಕ್ ಬಳಸಿ ಹಾಡುವುದರ ಮೂಲಕ ಮ್ಯಾಜಿಕ್ ಮಾಡಿ ಅದರ ರಹಸ್ಯ ಬಯಲು ಮಾಡುವ ಹಾಗೂ ವಿದ್ಯಾರ್ಥಿಗಳಲ್ಲಿ ಮೂಢನಂಬಿಕೆ ಹೋಗಲಾಡಿಸಲು ವೈಜ್ಞಾನಿಕ ಅರಿವು ಮೂಡಿಸುವ ದೇಶದ ಮೊಟ್ಟ ಮೊದಲ ಏಕೈಕ ಸಂಪೂರ್ಣ ಶೈಕ್ಷಣಿಕ ಪಠ್ಯಮನೋರಂಜನಾ ಕಾರ್ಯಕ್ರಮ ಎಂದು ಖ್ಯಾತಿ ಪಡೆದ ಸಾವಿರಾರು ಶಿಕ್ಷಕರ ಅಭಿಪ್ರಾಯ ಬರವಣಿಗೆಯ ಮೂಲಕ ವಿಡಿಯೋ ಫೀಡ್ಬ್ಯಾಕ್ ಮೂಲಕ ಎ ಲೆವೆನ್ ಸ್ಕೂಲ್ ಟಿವಿ ಸಂಗ್ರಹಿಸಿದ ಹಾಗೂ ಮತ್ತೆ ಮತ್ತೆ ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು All India One Man School Orchestra ಕಾರ್ಯಕ್ರಮ ಬೇಕೆಂದು ಬಯಸುವಂತಹ ಅದ್ಭುತ ಶಾಲಾ ಮನೋರಂಜನೆ ಮಿಸ್ ಮಾಡ್ಕೋಬೇಡಿ. ಕಾರ್ಯಕ್ರಮ ನೋಡದೆ ನಿರಾಶರಾಗದಿರಿ. ಹಾಗಾಗಿ ತಾವು ತಮ್ಮ ಶಾಲಾ ಮಕ್ಕಳನ್ನು ತಪ್ಪದೇ ನಿಮ್ಮ ಕ್ಲಸ್ಟರ್ ಹಂತದಲ್ಲಿ ನಡೆಯುವ All India One Man School Orchestra ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬರುವುದು. ಮಕ್ಕಳು ಬರುವಾಗ ಕಡ್ಡಾಯವಾಗಿ ಕನ್ನಡ, ಹಿಂದಿ, ಇಂಗ್ಲಿಷ್ ಮತ್ತು ಗಣಿತದ ಮಗ್ಗಿ ಪುಸ್ತಕ ತಪ್ಪದೇ ತರುವುದು. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಕ್ಲಸ್ಟರ್ ಸಂಪನ್ಮೂಲ ಅಧಿಕಾರಿ ಸಿಆರ್ಪಿ ಸಂಪರ್ಕಿಸಿ ಅಥವಾ ವ್ಯವಸ್ಥಾಪಕರಾದ ಮಾನ್ಯ ಮಂಜನಾಡಿ ಮಂಗಳೂರು ಇವರ ಮೊಬೈಲ್ ಸಂಖ್ಯೆ ಒಂಬತ್ತು ಮೂರು ನಾಲ್ಕು ಮೂರು ಒಂದು ಒಂಬತ್ತು ಮೂರು ನಾಲ್ಕು ಮೂರು ಒಂದುಗೆ ಕರೆ ಮಾಡಿ. ಕಾರ್ಯಕ್ರಮ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಲು A eleven school T V YouTube channel ತಪ್ಪದೆ ನೋಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, A eleven school YouTube channel subscribe ಮಾಡಿ, notification bell icon all press ಮಾಡಿ. ಮುಂಬರುವ ಹೊಸ ಹೊಸ ಶೈಕ್ಷಣಿಕ ಮನೋರಂಜನೆ ವಿಡಿಯೋ ನೋಡಿ. ಜೊತೆಗೆ All India One Man School Orchestra Facebook page ತಪ್ಪದೇ ಫಾಲೋ ಮಾಡಿ. ಸಾಧ್ಯವಾದರೆ All India One Man School Orchestra YouTube channel ಕೂಡ ಸಬ್ಸ್ಕ್ರೈಬ್ ಮಾಡಿ, notification bell icon all press ಮಾಡಿ. ಈ ಸಂದೇಶ ಕೇಳಿದ ನಿಮಗೆ ಮಾನ್ಯ ಮಂಜನಾಡಿ ಮಂಗಳೂರು ದಕ್ಷಿಣ ಕನ್ನಡ ಇವರ ವತಿಯಿಂದ ಹಾರ್ದಿಕ ಶುಭಾಶಯಗಳು ಮತ್ತು ಧನ್ಯವಾದಗಳು.
ಜಪದ ಜಾಣುವೆ ಬೇಕು, ತಪದ ನೇಮವೇ ಬೇಕು, ಉಪವಾಸ ವ್ರತ ಬೇಕು, ಉಪಶಾಂತವಿರಬೇಕು, ಉಪವಾಸ ವ್ರತ ಬೇಕು, ಉಪಶಾಂತವಿರಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಂದೆ ಮುಕ್ತಿಯ ಬಯಸುವಗೆ, ಮುಕ್ತಿಯ ಬಯಸುವಗೆ ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಂದೆ ಮುಕ್ತಿಯ ಬಯಸುವ.
ಮುಕ್ತಿಯ ಬಯಸುವಗೆ. ಸುಸಂಗ ಹಿಡಿಯಲೇಬೇಕು, ದುಸ್ಸಂಗ ಬಿಡಬೇಕು. ಸುಸಂಗ ಹಿಡಿಯಲೇಬೇಕು, ದುಸ್ಸಂಗ ಬಿಡಬೇಕು. ರಂಗ ವಿಠಲನ ಬಿಡದೆ ನೆರೆ ನಂಬಿರಬೇಕು. ರಂಗ ವಿಠಲನ ಬಿಡದೆ ನೆರೆ ನಂಬಿರಬೇಕು. ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಕ್ತಿ ಮುಕ್ತಿಯ ಬಯಸುವಗೆ. ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಕ್ತಿ ಮುಕ್ತಿಯ ಬಯಸುವಗೆ. ಜೀವನ ದರ್ಶನ, ಜೀವನ ದರ್ಶನ, ಈತನೀಗ ನಮ್ಮ ದೇವರು. ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪ. ಅಕ್ರೂರನ ಪ್ರೀತನೀತ, ಶಂಖಚಕ್ರ ಧರಿಸಿದಾತ, ನಕ್ರಬಾಧೆಯ ತರಿದು ತನ್ನ ಭಕ್ತರನ್ನು ಕಾಯಿದಾತ. ಅಜಮಿಳನ ಸಲಹಿದಾತ, ವಜ್ರದ ಗೋವು ಕಾಯಿದಾತ. ಭಜಿಸುವವರ ಬಿಡನು ಪ್ರೀತ, ತ್ರಿಜಗದೊಳಗೆ ಮೆರೆವಾದಾತ. ಸಕಲ ಗುಣ ಪೂರ್ಣನೀತ, ಸಕಲ ದೋಷ ದೂರನೀತ, ಸಕಲಾನಂದ ಪೂರ್ಣನೀತ, ಭಕುತಿ ಮಂತ್ರ ಕುಳಿದಾತ. ಅನಾಥ ಬಾಂಧವನೀತ, ಅನಾದಿ ಕಾಲದ.